ಎಲ್ಲರೂ ನಮಸ್ಕಾರ. ಶಿವರಾತ್ರಿ.
ಓಕೆ, ಎಲ್ಲರಿಗೂ
ಶಿವರಾತ್ರಿ ವೈರಿಯಾಂಶಿ.
ಎಲ್ಲರಿಗೂ ನಮಸ್ಕಾರ. Welcome to Rashmi Raj vlogs. ಹಾಂ, ಏನಪ್ಪ ಇಲ್ಲಿ ಅಮೆರಿಕ ಒಳಗೇನು ಇನ್ನೂ ಶಿವರಾತ್ರಿನ ಮುಗ್ದಿಲ್ಲ ಅಂತೀರೇನ್ರಿ?
ಎಲ್ಲರೂ ನಮಸ್ಕಾರ. ಶಿವ ಸ್ತೋತ್ರಂ ಬರಿಯಾಂಚಿ. ಕಲೋಕೈಕ ಏಕ ಅರ್ವದೈವ ಬಾಂಧವಂ ಕಂದ ಕಂದ ದಂಡಪಾಣಿ ವೀರಭದ್ರ ಕೇಶವಂ ಮೃತ್ಯುಹೀನ ಕೀಚಕೂಟ ಗರ್ವಭಂಗ ತಾಂಡವ ನೀಲಕಂಠ ರುದ್ರರೂಪ ಲೋಕರಕ್ಷಕ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮ ನಾಶಕ ಬಾಂಧ ಬಂಧರುಂದ ಚೇತ ಭಕ್ತಿವೃಂದ ಪೋಷಿತ ಶಿವಂ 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 ಶಿವಂ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹೌದು, ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ. ಕೆಲವು ಕಾರಣಾಂತರಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಆದ್ರೆ ಇಲ್ಲಿ ಅಮೇರಿಕ ಒಳಗೆ ಈ ವರ್ಷದ ದೇವಸ್ಥಾನದ ಅಭಿಷೇಕ ಮತ್ತು ಶಿವನ ಪೂಜೆ ಹೆಂಗೆ ಮಾಡಿದರು ಅಂತೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕನ್ನಿಸ್ತು. ಲೇಟ್ ಆದರೂ ಪರವಾಗಿಲ್ಲ, ಈ ವಿಡಿಯೋ ಮಾಡಬೇಕು ಅಂತ ಮಾಡಿದೆ ರೀ. ಹೋದ ವರ್ಷ ಹೆಂಗೆ ಪೂಜೆ ಮಾಡ್ಯಾರಂತ ನಾನು ಪ್ರೀವಿಯಸ್ ವ್ಲಾಗ್ ಒಳಗೆ ಹಾಕಿದ್ದೆ. ಈ ವರ್ಷ ದೇವಸ್ಥಾನದೊಳಗೆಲ್ಲ ಹೆಂಗೆ ಪೂಜೆ ಮಾಡಿದರು, ಅಭಿಷೇಕ ಮಾಡಿದರು ಅಂತ ನೋಡೋಣ ಬನ್ನಿರಿ. ಈ ವ್ಲಾಗ್ ಒಳಗೆ ನಮ್ಮ ಮನೆಯೊಳಗೆ ನಾವು ದೇವರ ಅಭಿಷೇಕ ಹೆಂಗೆ ಮಾಡಿದ್ವಿ, ನನ್ನ ಮಕ್ಕಳಿಗೆ ನಾನು ಶಿವಶ್ಲೋಕ ಹೇಳಿಸಿದೆ. ದೇವ್ರನ್ನೆಲ್ಲ ತೊಳ್ಕೊಂಡು ಶಿವನ ಪೂಜೆ ಅಭಿಷೇಕ ಅದಾದಮೇಲೆ ಮನೆ ಅಡಿಗೆ ಅಂದರೆ ಗೆಣಸು, ಕಡಲೆಕಾಳು ಪಲ್ಯ, ತಂಬಿಟ್ಟಿನ ಉಂಡೆ ಮತ್ತು ಸಾಯಂಕಾಲ ಉಪವಾಸ ಬಿಟ್ಟ ಮೇಲೆ
ನಮ್ಮ ಮನೆಯೊಳಗೆ ಶಿವರಾತ್ರಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ದೇವಸ್ಥಾನ ಕಡೆ. ದೇವಸ್ಥಾನ ಈ ಸರಿ ಗಣೇಶ ದೇವಸ್ಥಾನಕ್ಕೂ ಹೋಗಿದ್ವಿ. ಮತ್ತು ನಮ್ಮನೆ ದೇವರು ವೀರಭದ್ರ ಸ್ವಾಮಿ. ವೀರಭದ್ರ ಸ್ವಾಮಿ ಶಿವ ಎಲ್ಲರ ಜೀವನದ ಕಂಟಕಗಳನ್ನೆಲ್ಲ ದೂರ ಮಾಡಲಿ ಅಂತ ಆ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ನಮ್ಮನೆ ಪೂಜೆ ಪಾಠ ಆದಮೇಲೆ ನಮ್ಮ ನಡೆ ದೇವಸ್ಥಾನದ ಹತ್ರ.
ಶಂಕರ ಭಗವಾನ್ ಕಿ ಜೈ.
ನೋಡಿದ್ರಲ್ಲ ರೀ, ganeshtemple ಒಳಗೆ ಎಷ್ಟು ಚಂದ ಅಭಿಷೇಕ ಮಾಡಿದರು. ನಿಮಗೆಲ್ರಿಗೂ ನಮ್ಮ ಇಲ್ಲಿಯ ಶಿವರಾತ್ರಿ ಹಬ್ಬದ ಶಿವನ ದರ್ಶನ ತೋರಿಸ್ಬೇಕನ್ಸಿತ್ತು. ನನಗೆ ಎಷ್ಟಾಗತ್ತೆ ಅಷ್ಟನ್ನ ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನಾವು ನೆಕ್ಸ್ಟ್ ಬಂದಿದ್ದು stlouisನ ಗಾಂಧಿ ಸೆಂಟರ್ ಹಿಂದೂ ಟೆಂಪಲ್ಗೆ. ಈ hindutemple ಅಲ್ಲಾದ್ರೂ ವಿಶೇಷವಾದ ಅಭಿಷೇಕ ಪೂಜೆ ಇತ್ತು. ಎಲ್ರೂ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ ಶಿವನ ಆಶೀರ್ವಾದ, ಶಿವರಾತ್ರಿಯ ಪ್ರಸಾದ ತಗೊಂಡು ಮುಂದೆ ನಮ್ಮ ನಡೆ ನಮ್ಮನೆ ಕಡೆ. ರಾತ್ರಿ ಮನೆಗೆ ಬಂದಮೇಲೆ ಉಪವಾಸ ಬಿಟ್ಟು ಇದಾಗಿತ್ತು ನಮ್ಮದು ಶಿವರಾತ್ರಿಯ ಭೋಜನ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ.
ಸ್ಮೈಲ್ ಮಾಡ್ಬೇಕು.
Till that take care, bye. ಧನ್ಯವಾದಗಳು.
Madanta Banda and what's my talking one?
ಮದಾಂತ ಬಂಡ ರುಂಡ ಚೇತ
No, the talking one.
Shiva Stotram.
Shiva Stotram, okay? Riyanshi, calm down.
Okay, you tell me once, get ready, I start. Okay,
Get ready.
are you ready, Riyanshi?
Yeah.
Okay
ಎಲ್ಲರೂ ನಮಸ್ಕಾರ. ಶಿವರಾತ್ರಿ.
okay. ಎಲ್ಲರಿಗೂ
ಶಿವರಾತ್ರಿ ವೈರಿಯಾಂಶಿ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಶಿವರಾತ್ರಿ ಶುಭಾಶಯಗಳು.
ಈ ಸೈಡ್ ಹೇಳು.